ನಮಸ್ಕಾರ, ಪರಿಮಳಾಚಾರ್ಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ನಾಳೆ ವಿಶೇಷವಾಗಿ ಇಪ್ಪತ್ತ ಏಳನೇ ತಾರೀಕು ನಾವು ದಶಮಿಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ನಾಡಿದ್ದು ಇಪ್ಪತ್ತ ಎಂಟನೇ ತಾರೀಕು ಏಕಾದಶಿಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸರ್ವತ್ರ ಇಂದಿರಾ ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಇನ್ನು ಇಪ್ಪತ್ತೊಂಬತ್ತನೇ ತಾರೀಕು ಪಾರಣೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಏಕಾದಶಿ ಅಂತ ಹೇಳಿದ್ರೆ ಮೂರು ದಿನದ ಒಂದು ಆಚರಣೆ ಇರುತ್ತೆ: ದಶಮಿ, ಏಕಾದಶಿ, ದ್ವಾದಶಿ. ದಶಮಿಯಲ್ಲಿ ಒಂದು ಹೊತ್ತು ಘನ ಆಹಾರವನ್ನು ತೆಗೆದುಕೊಳ್ಬೇಕು, ಎರಡು ಹೊತ್ತು ಲಘು ಆಹಾರವನ್ನು ತೆಗೆದುಕೊಳ್ಬೇಕು. ಇನ್ನು ಏಕಾದಶಿಯಲ್ಲಿ ಪೂರ್ಣವಾಗಿ ನಿರ್ಜಲವಾಗಿ ಉಪವಾಸವನ್ನು ಮಾಡುವಂಥವರು ಉಪವಾಸವನ್ನು ಮಾಡಬಹುದು, ಇಲ್ಲ ಹಾಲು ಹಣ್ಣು ತಗೊಂಡು ಉಪವಾಸವನ್ನು ಆಚರಣೆ ಮಾಡಬಹುದು. ಇನ್ನು ದ್ವಾದಶಿಯಲ್ಲಿ ನಾವು ಬೆಳಗ್ಗೆ ಪಾರಣೆಯನ್ನು ಮಾಡಬೇಕು. ಭಗವಂತನಿಗೆ ಅಡಿಗೆ ನೈವೇದ್ಯವನ್ನು ಮಾಡಿ ತೀರ್ಥವನ್ನು ಸ್ವೀಕಾರ ಮಾಡಿ ನೀವು ಭೋಜನವನ್ನು ಮಾಡಿಕೊಳ್ಬಹುದು. ಈ ರೀತಿಯಾಗಿ ಮೂರು ದಿನ ನಾವು ಈ ಒಂದು ಏಕಾದಶಿಯನ್ನು ನಾವು ಆಚರಣೆಯನ್ನು ಮಾಡ್ತಾ ಇದ್ದೀವಿ. ಈ ಬಾರಿ ನಾವು ಆಚರಣೆಯನ್ನು ಮಾಡ್ತಾ ಇರುವಂಥ ಏಕಾದಶಿಯ ಹೆಸರು ಇಂದಿರಾ ಏಕಾದಶಿ. ಈ ಒಂದು ಇಂದಿರಾ ಏಕಾದಶಿಗೆ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಈ ಪಿತೃಪಕ್ಷದಲ್ಲಿ ಬರುವಂಥ ಏಕಾದಶಿ ವ್ರತ ಈ ಒಂದು ಇಂದಿರಾ ಏಕಾದಶಿ ಅಂತ ಹೇಳಿ, ಅಂದರೆ ಪಿತೃಗಳ ಮೋಕ್ಷಕ್ಕಾಗಿ ನಾವು ಈ ಒಂದು ಏಕಾದಶಿಯನ್ನು ವಿಶೇಷವಾಗಿ ಆಚರಣೆಯನ್ನು ನಾವು ಮಾಡ್ತೀವಿ. ನಿಮಗೆ ಗೊತ್ತಿರೋ ಹಾಗೆ ಈ ಪಿತೃಪಕ್ಷದಲ್ಲಿ ಪಿತೃಗಳಿಗೆ ಪೂಜೆಯನ್ನು ಮಾಡುವಂಥದ್ದು, ಮೋಕ್ಷ ಪ್ರಾಪ್ತಿಯನ್ನು ಮಾಡಲಿಕ್ಕೆ ಮಾಡುವಂಥದ್ದು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ಹಾಗಾಗಿ ಈ ಒಂದು ಪಿತೃಪಕ್ಷದಲ್ಲಿ ಬರುವಂಥ ಈ ಏಕಾದಶಿಗೆ ಬಹಳ ವಿಶೇಷವಾದಂಥ ಒಂದು ಮಹತ್ವ ಅನ್ನುವಂಥದ್ದು ಇದೆ ಅನ್ನುವಂಥದ್ದು. ಈ ಏಕಾದಶಿ ಅಂದರೆ ಈ ಇಂದಿರಾ ಏಕಾದಶಿ ವ್ರತವನ್ನು ಮಾಡೋದ್ರಿಂದ ಪಿತೃಗಳ ಆತ್ಮಕ್ಕೆ ಮೋಕ್ಷ ಪ್ರಾಪ್ತವಾಗತ್ತೆ, ಮತ್ತು ಅವರು ಅವರ ಆತ್ಮ ಹಿಂಸೆಯನ್ನು ಅನುಭವಿಸುವಂಥ ಅಗತ್ಯ ಇರೋದಿಲ್ಲ ಅಂತ ಹೇಳಲಾಗತ್ತೆ. ಹಾಗಾಗಿ ಶ್ರೀಹರಿಯನ್ನು ವಿಶೇಷವಾಗಿ ನಾವು ಪೂಜೆಯನ್ನು ಮಾಡೋದ್ರಿಂದ, ಈ ದಿನ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ನಮ್ಮ ಏಳು ತಲೆಮಾರುಗಳ ಹಿಂದಿನ ಪೂರ್ವಜರು ಕೂಡ ತಮ್ಮ ಪಾಪಗಳಿಂದ ಮುಕ್ತರಾಗ್ತಾರೆ ಅನ್ನುವಂಥದ್ದು ವಿಶೇಷತೆ ಈ ಒಂದು ಏಕಾದಶಿಯಲ್ಲಿ. ಹಾಗಾಗಿ ಈ ದಿನ ನೀವು ನಿರಾಹಾರರಾಗಿ ನಿರ್ಜಲವಾಗಿ ಏಕಾದಶಿಯನ್ನು ಆಚರಣೆ ಮಾಡ್ತೀರಿ ಅಂದರೆ ಬಹಳ ಸಂತೋಷ. ಯಾರಿಗೆ ನಿರ್ಜಲವಾಗಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅವರು ಹಾಲು ಹಣ್ಣನ್ನು ತೆಗೆದುಕೊಂಡು ಮಾಡಬಹುದು. ಇಲ್ಲ ನಮಗೆ ಮಾತ್ರೆಗಳನ್ನ ತಗೊಳ್ತೀವಿ, ನಮಗೆ ಹುಷಾರಿರೋದಿಲ್ಲ, ನಮಗೆ ಮಕ್ಕಳಿದ್ದಾರೆ, ಅಥವಾ ಮಕ್ಕಳು ಮೀನ್ಸ್ ಚಿಕ್ಕ ಮಕ್ಕಳು, ಒಂದೆರಡು ತಿಂಗಳು ಎರಡು ತಿಂಗಳು ಬಾಣಂತಿ ಆ ಥರ ಇದ್ದೀವಿ ನಾವು ಅಂದರೆ ನೀವು ಹಾಲು ಹಣ್ಣು ತೊಗೊಳ್ಬೋದು ಅಥವಾ ಸಬ್ಬಕ್ಕಿಯಿಂದ ಮಾಡಿದಂಥ ಉಪಾಹಾರವನ್ನು ಸೇವನೆಯನ್ನು ಮಾಡಬಹುದು. ಇನ್ನು ಈ ಒಂದು ಇಂದಿರಾ ಏಕಾದಶಿಯನ್ನು ಆಚರಣೆ ಮಾಡಲಿಕ್ಕೂ ಮುಂಚೆ ಇದರ ಒಂದು ವೈಶಿಷ್ಟ್ಯತೆಯನ್ನು ತಿಳ್ಕೊಳ್ಳೋಣ. ಯಾಕಂದರೆ ಏಕಾದಶಿಯ ವೈಶಿಷ್ಟ್ಯತೆಯನ್ನು ಕೇಳೋದ್ರಿಂದಲೇ ನಿಮಗೆ ವಿಶೇಷ ಫಲ ಸಿಗತ್ತೆ ಅನ್ನುವಂಥದ್ದು ಸ್ನೇಹಿತರೆ. ಯಾಕಂದರೆ ಈ ಏಕಾದಶಿಯನ್ನು ಯಾರು ಉಪವಾಸವನ್ನು ಆಚರಿಸೋದ್ರ ಮೂಲಕ ವಿಷ್ಣುವನ್ನು ಪೂಜೆ ಮಾಡ್ತಾರೆ ಅವರಿಗೆ ಅವರಿಂದ ವಿಷ್ಣು ದೇವರು ಕೂಡ ಪ್ರಸನ್ನನಾಗ್ತಾರೆ ಅನ್ನುವಂಥದ್ದು ವಿಶೇಷ. ತನ್ನ ಪೂರ್ವಜರಿಂದ ಸಂಪೂರ್ಣ ಆಶೀರ್ವಾದವನ್ನು ಪಡೀತಾನೆ ಆ ಮನುಷ್ಯ ಅನ್ನುವಂಥದ್ದು ವಿಶೇಷತೆ. ಹಾಗಾಗಿ ಇಂದಿರಾ ಏಕಾದಶಿಯನ್ನು ನೀವು ಉಪವಾಸವನ್ನು ಆಚರಿಸಿ ಅದರ ಪುಣ್ಯವನ್ನು ನಿಮ್ಮ ಪೂರ್ವಜರಿಗೆ ದಾನವನ್ನು ಮಾಡುವಂಥದ್ದು ಅಂತ ಹೇಳಿ. ಕೆಲವು ಕಾರಣಗಳಿಂದ ಮೋಕ್ಷವನ್ನು ಪಡೆಯೋದಕ್ಕೆ ಸಾಧ್ಯ ಆಗದೇ ಇರುವಂಥ ನಿಮ್ಮ ಪೂರ್ವಜರು ಮೋಕ್ಷವನ್ನು ಪಡಿತಾರೆ ನಿಮ್ಮ ಮೂಲಕ ಅಂತ ಶಾಸ್ತ್ರಗಳಲ್ಲಿ ಹೇಳಲಾಗತ್ತೆ. ಹಾಗಾಗಿ ಈ ಏಕಾದಶಿಗೆ ಒಂದು ವಿಶೇಷತ್ವ ಅನ್ನುವಂಥದ್ದು ಇದ್ದೇ ಇರುತ್ತೆ. ಆ ವಿಶೇಷತೆಯನ್ನು ತಿಳ್ಕೊಳ್ಳೋಣ. ಏನಂದರೆ, ಸತ್ಯಯುಗದಲ್ಲಿ ಮಾಹಿಷ್ಮತಿ ಎನ್ನುವಂಥ ಒಂದು ನಗರವನ್ನು ಇಂದ್ರಸೇನ ಎನ್ನುವಂಥ ರಾಜ ಆಳ್ವಿಕೆಯನ್ನು ಮಾಡ್ತಾ ಇರ್ತಾನೆ. ಆತನ ತಂದೆ ತೀರಿ ಹೋಗಿದ್ರಿಂದ ತಿನ್ ಅಂದರೆ ಆತನ ತಂದೆ ತೀರಿ ಹೋಗಿರ್ತಾರೆ. ಒಂದು ದಿನ ರಾತ್ರಿ ಅವರು ಆ ಒಂದು ಮಾಹಿಷ್ಮತಿ ನಗರವನ್ನು ಆಳ್ತಿದ್ದಂಥ ರಾಜ ಇಂದ್ರಸೇನನ ಕನಸಿನಲ್ಲಿ ಹೋಗ್ತಾರೆ. ಆ ರೀತಿಯಲ್ಲಿ ಕನಸಿನಲ್ಲಿ ತಂದೆ ತಾಯಿ ನರಕದಲ್ಲಿ ಅಪಾರವಾದಂಥ ಒಂದು ನೋವನ್ನು ಅನುಭವಿಸ್ತಿರುವುದನ್ನು ಕಾಣ್ತಾನೆ ಆ ರಾಜ. ಆಗ ಪೂರ್ವಜರನ್ನ ಯಮನ ಚಿತ್ರಹಿಂಸೆಯಿಂದ ಮುಕ್ತಗೊಳಿಸಬೇಕು ಅಂತ ಹೇಳಿ ಆತ ಯೋಗ್ಯ ಬ್ರಾಹ್ಮಣರನ್ನ ಮತ್ತೆ ಮಂತ್ರಿಗಳನ್ನ ಕರೆದು ತನ್ನ ಕನಸನ್ನ ಹೇಳ್ತಾನೆ. ಆಗ ಆ ಬ್ರಾಹ್ಮಣರು ಹೇಳ್ತಾರೆ, ಓ ರಾಜ, ನೀನು ನಿನ್ನ ಹೆಂಡತಿಯೊಂದಿಗೆ ಈ ಒಂದು ಪಿತೃಪಕ್ಷದಲ್ಲಿ ಬರುವಂಥ ವಿಶೇಷವಾದಂಥ ಏಕಾದಶಿಯ ವ್ರತವನ್ನು ನೀನು ಆಚರಣೆಯನ್ನು ಮಾಡಿದರೆ ಆಗ ನಿನ್ನ ಪೂರ್ವಜರಿಗೆ ಖಂಡಿತವಾಗಿಯೂ ಮೋಕ್ಷ ಸಿಗತ್ತೆ ಅಂತ ಹೇಳ್ತಾರೆ. ನೀವು ಸಾಲಿಗ್ರಾಮ ದೇವರನ್ನು ಕೂಡ ಪೂಜೆ ಮಾಡುವಂಥದ್ದು, ತುಳಸಿ ಇತ್ಯಾದಿಗಳನ್ನು ಅರ್ಪಿಸಿ ಬ್ರಾಹ್ಮಣರಿಗೆ ವಿಶೇಷವಾದಂತಹ ದಾನ ದಕ್ಷಿಣೆಗಳನ್ನು ನೀಡಿ ಆಶೀರ್ವಾದವನ್ನು ಪಡೀರಿ ಅಂತ ಹೇಳಿ ಹೇಳ್ತಾರೆ. ಇದರಿಂದ ನಿಮ್ಮ ತಂದೆ ತಾಯಿ ಸ್ವರ್ಗವನ್ನು ಪಡಿತಾರೆ ಅನ್ನುವಂಥ ಸೂಚನೆಯನ್ನು ನೀಡ್ತಾರೆ. ಆಗ ರಾಜ ಏನು ಮಾಡ್ತಾನೆ, ಹಾಗೆ ಮಾಡ್ತಾನೆ. ಆ ದಿನ ಏಕಾದಶಿಯನ್ನು ಆಚರಣೆ ಮಾಡಿ ಮಲಗಿದ್ದಾಗ ಆ ರಾಜನಿಗೆ ಸ್ವಪ್ನದಲ್ಲಿ ಭಗವಂತ ಕಾಣಿಸ್ಕೊಳ್ತಾನೆ. ಓ ರಾಜ, ನಿನ್ನ ಉಪವಾಸದಂಥ ಪರಿಣಾಮದಾಗಿ ನಿನ್ನ ಪೂರ್ವಜರು ಮೋಕ್ಷವನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಿ ಸ್ವಪ್ನದಲ್ಲಿ ಭಗವಂತ ಹೇಳ್ತಾನಂತೆ. ಇದಾದ ನಂತರ ಈ ಒಂದು ಇಂದಿರಾ ಏಕಾದಶಿಯ ಉಪವಾಸದ ಮಹತ್ವ ಇನ್ನೂ ಹೆಚ್ಚಾಯಿತು ಅಂತ ಐತಿಹ್ಯ ಇದೆ ಅನ್ನುವಂಥದ್ದು. ಹಾಗಾಗಿ ನಮ್ಮ ಪಿತೃಗಳಿಗೆ ಒಂದು ಮೋಕ್ಷವನ್ನು ಕರುಣಿಸಲಿಕ್ಕೆ ಈ ಒಂದು ಇಂದಿರಾ ಏಕಾದಶಿಯನ್ನು ಪ್ರತಿಯೊಬ್ಬರೂ ಕೂಡ ಆಚರಣೆಯನ್ನು ಮಾಡಬೇಕು ಅನ್ನುವಂಥದ್ದು. ಯಾಕಂದರೆ ಪಿತೃದೋಷ ಇದ್ದರೆ ನೀವು ಮಾಡುವಂಥ ಯಾವುದೇ ಕೆಲಸ ಕಾರ್ಯಗಳಲ್ಲಿ ನಿಮಗೆ ಯಶಸ್ಸು ಅನ್ನೋದು ಸಿಕ್ಕೋದಿಲ್ಲ, ಯಾವುದೇ ಮಂಗಳ ಕಾರ್ಯಗಳು ಮನೆಯಲ್ಲಿ ನಡೆಯೋದಿಲ್ಲ. ಈ ರೀತಿಯಾಗಿ ಇರುವಂಥ ಒಂದು ಸಂದರ್ಭ ಯಾರಾದರೂ ಎದುರಿಸ್ತಿದ್ದೀರಿ ಅಂದರೆ, ನಿಮ್ಮ ಜಾತಕದಲ್ಲಿ ಯಾರಾದರೂ ಪಿತೃದೋಷ ಇದೆ ಅಂತ ಹೇಳಿದರೆ ಈ ಒಂದು ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಪಿತೃದೋಷಗಳು ಕೂಡ ಪರಿಹಾರವಾಗುತ್ತೆ ಅಂತ ಹೇಳಲಾಗತ್ತೆ. ಹಾಗಾಗಿ ಈ ಒಂದು ಏಕಾದಶಿಯನ್ನು ತಪ್ಪದೆ ಪ್ರತಿಯೊಬ್ಬರೂ ಆಚರಣೆಯನ್ನು ಮಾಡಿರಿ. ನಿರ್ಜಲವಾಗಿ ಸಾಧ್ಯವಾದರೆ ಮಾಡಿರಿ, ಇಲ್ಲ ಅಂದರೆ ನಿಮ್ಮ ಕೈಲಿ ಸಾಧ್ಯವಾದಷ್ಟು ಏಕಾದಶಿಯನ್ನು ಆಚರಣೆ ಮಾಡಿರಿ ಅಂತ ಹೇಳುತ್ತಾ, ಇನ್ನು ವಿಶೇಷವಾಗಿ ಭಾನುವಾರ ಪಾರಣೆ ಇರುತ್ತೆ. ನಿಮಗೆ ಪಾರಣೆಯ ಸಮಯವನ್ನು ನಾನು ಹೇಳ್ತೀನಿ. ಆ ಸಮಯದಲ್ಲಿ ನೀವು ಬೆಳಗ್ಗೆ ಅಡಿಗೆ ನೈವೇದ್ಯವನ್ನು ಮಾಡಿ ಒಂದು ತೀರ್ಥವನ್ನು ತೆಗೆದುಕೊಂಡು ತದನಂತರ ನೀವು ಭೋಜನವನ್ನು ಮಾಡಬಹುದು, ಸರಿನಾ? ಈ ರೀತಿಯಾಗಿ ಇಂದಿರಾ ಏಕಾದಶಿಯನ್ನು ಪ್ರತಿಯೊಬ್ಬರ ಆಚರಣೆಯನ್ನು ಮಾಡಿರಿ. ನಿಮ್ಮ ಪಿತೃಗಳಿಗೆ ಮೋಕ್ಷವನ್ನು ನೀವು ಈ ಮೂಲಕ ಕರುಣಿಸಬಹುದು ಅಂತ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಸ್ನೇಹಿತರೆ. ನಮಸ್ಕಾರ.